ಇನ್ನು ಭವಾನಿ ರೇವಣ್ಣಗಾಗಿ ಸರ್ಚಿಂಗ್ ಶುರುವಾಗಿದೆ. ಯಾಕಂದ್ರೆ ನಿನ್ನೆ ವಿಚಾರಣೆಗೆ ಹಾಜರಾಗ್ತಾರ ಅನ್ನೋ ವಿಚಾರ ಇತ್ತು. ಹೊಳೆ ನರಸೀಪುರದಲ್ಲಿ ಎಸ್ ಐ ಟಿಯ ಟೀಮ್ ಹೋಗಿ ವೆಯ್ಟ್ ಕೂಡ ಮಾಡ್ತು. ಆದ್ರೆ ಭವಾನಿ ರೇವಣ್ಣ ವಿಚಾರಣೆಗೆ ಬರಲೇ ಇಲ್ಲ. ಭವಾನಿ ರೇವಣ್ಣಗಾಗಿ ಈಗ ಹುಡುಕಾಟ ನಡೀತಿದೆ. ಮೈಸೂರು ಜಿಲ್ಲೆಯ ಐದು ಕಡೆ ಸರ್ಚ್ ಮಾಡಿದ್ದಂತ ಎಸ್ ಐ ಟಿ ಭವಾನಿ ಸಹೋದರಿ ಮಗನ ಮನೆ, ಫಾರ್ಮ್ ಹೌಸ್ ಎಲ್ಲಾ ಕಡೆ ಕೂಡ ಎಸ್ ಐ ಟಿ ಸರ್ಚ್ ಮಾಡಿದೆ. ಪರಿಚಯದ ಗುತ್ತಿಗೆದಾರನ ಮನೆ ಹಾಗೂ ಫಾರ್ಮ್ ಹೌಸ್ನಲ್ಲೂ ಕೂಡ ಸರ್ಚ್ ಆಗಿದೆ. ಸಂಬಂಧಿಕರೊಬ್ಬರ ತೋಟದ ಮನೆಯಲ್ಲಿ ಕೂಡ ಎಸ್ ಐ ಟಿ ಹುಡುಕಾಟವನ್ನು ನಡೆಸಿದೆ. ನಿನ್ನೆಯಷ್ಟೇ ಇಷ್ಟೂ ಸ್ಥಳಗಳಲ್ಲಿ ಶೋಧವನ್ನು ನಡೆಸಿದ ಅಧಿಕಾರಿಗಳು, ಆದರೆ ಎಲ್ಲೂ ಕೂಡ ಭವಾನಿ ಪತ್ತೆ ಆಗಲಿಲ್ಲ. ನಿನ್ನೆ ಸರ್ಚ್ನಲ್ಲಿ ಯಾವುದೇ ರೀತಿಯಾಗಿ ಸೂಚನೆ ಸಿಗಲಿಲ್ಲ ಭವಾನಿ ಸಂಬಂಧಪಟ್ಟಾಗಿ. ಎಂದೂ ಕೂಡ ಭವಾನಿ ರೇವಣ್ಣಗಾಗಿ ಎಸ್ ಐ ಟಿ ಕಾರ್ಯಾಚರಣೆ ಮುಂದುವರಿಯುತ್ತೆ. ಸೊ ಟಿವಿ ನೈನ್ಗೆ ಎಸ್ ಐ ಟಿ ಮೂಲಗಳಿಂದ ಅಧಿಕೃತ ಮಾಹಿತಿ ಲಭ್ಯವಾಗಿದೆ. ಸೊ ಭವಾನಿ ರೇವಣ್ಣಗಾಗಿ ಎಸ್ ಐ ಟಿಯ ಕಾರ್ಯಾಚರಣೆ ಯಾವಾಗ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಯಿತು, ಅದಾಗಿನಿಂದ ಭವಾನಿ ಬರುವಂಥ ನಿರೀಕ್ಷೆಗಳು ಕಡಿಮೆ ಇದ್ವು. ಅದಕ್ಕೆ ಸರಿಯಾಗಿ ನಿನ್ನೆ ಭವಾನಿ ಎಲ್ಲೂ ಕೂಡ ವಿಚಾರಣೆಗೆ ಬರಲೇ ಇಲ್ಲ. ಹೊಳೆ ನರಸೀಪುರ ನಿವಾಸದ ಬಳಿ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಕಾಯುವಂಥದ್ದಾಗಿದೆ.
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಮ್ಮ ಪ್ರತಿನಿಧಿ ರಾಮ್ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ಮೈಸೂರಿನಿಂದ ದೂರವಾಣಿ ಸಂಪರ್ಕದಲ್ಲಿ. ರಾಮ್, ಈಗ ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿದೆ, ಮೈಸೂರಿನಲ್ಲೂ ಕೂಡ ಸರ್ಚ್ ಆಗ್ತಾ ಇದೆ. ಸೊ ಸದ್ಯ ಎಸ್ ಐ ಟಿಯ ಕಾರ್ಯಾಚರಣೆ ಹೇಗೆ ಸಾಗ್ತಿದೆ ರಾಮ್?
ಅವಿನಾಶ್, ಮಹಿಳೆಯ ಅಪಹರಣ ಪ್ರಕರಣದಲ್ಲಿ ನೋಟಿಸ್ ನೀಡಿ ಭವಾನಿ ರೇವಣ್ಣಗೆ ವಿಚಾರಣೆಗೆ ಹಾಜರಾಗುವಂತೆ ಎಸ್ಐಟಿ ಅಧಿಕಾರಿಗಳು ಸೂಚನೆ ನೀಡಿದ್ರು. ನೋಟಿಸ್ ನೀಡಿದ ನಂತರ ಭವಾನಿ ರೇವಣ್ಣ ವಿಚಾರಣೆಗೆ ಬರ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಹೀಗಾಗಿಯೇ ಮನೆಯ ಬಳಿ ಎಸ್ಐಟಿ ಅಧಿಕಾರಿಗಳು ಕಾದು ಕುಳಿತಿದ್ರು. ಆದ್ರೆ ನಿನ್ನೆ ರಾತ್ರಿ ಆದ್ರೂ ಸಹ ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗಿಲ್ಲ. ಹೀಗಾಗಿ ಮೈಸೂರಿನ ಹಲವು ಭಾಗಗಳಲ್ಲಿ ಎಸ್ಐಟಿ ಅಧಿಕಾರಿಗಳು ಭವಾನಿ ರೇವಣ್ಣಗಾಗಿ ಹುಡುಕಾಟವನ್ನು ನಡೆಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಭವಾನಿ ರೇವಣ್ಣ ಅವರ ಸಹೋದರಿಯ ಮಗನ ಮನೆ ಮತ್ತೆ ಫಾರ್ಮ್ ಹೌಸ್, ಅದೇ ರೀತಿಯಾಗಿ ಆಪ್ತ ಗುತ್ತಿಗೆದಾರನೊಬ್ಬನ ಫಾರ್ಮ್ ಹೌಸ್ ಮತ್ತೆ ಮನೆಯಲ್ಲಿ ಒಂದು ಸರ್ಚ್ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಅವರ ಸಂಬಂಧಿಯ ಒಂದು ಫಾರ್ಮ್ ಹೌಸ್ ಏನಿದೆ ಅಲ್ಲಿ ಇರ್ಬೋದು ಅಂತೇಳಿ ಹೋಗಿದ್ದಾರೆ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ನಿನ್ನೆ ಮೈಸೂರು ಜಿಲ್ಲೆಯಾದ್ಯಂತ ಐದು ಕಡೆಗಳಲ್ಲಿ ಕಾರ್ಯಾಚರಣೆ ನಡೆಸಿದ್ದಾರೆ.
ಓಕೆ,
ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ಇವತ್ತು ಸಹ ಆ ಒಂದು ಕಾರ್ಯಾಚರಣೆ ಮುಂದುವರಿತದೆ. ಅವಿನಾಶ್.
ಧನ್ಯವಾದ ರಾಮ್.